ಕಾಂಗ್ರೆಸ್ನ ಕ್ಯಾಂಪ್ನಲ್ಲಿ ಮತ್ತೆ ಧರ್ಮಯುದ್ಧದ ಸದ್ದು ಕೇಳ್ತಾ ಇದೆ. ಯಾಕಂದ್ರೆ ಈ ಹಿಂದೆ ಸಿದ್ದರಾಮಯ್ಯನವರ ಆಡಳಿತಾವಧಿಯಲ್ಲಿ ಧರ್ಮದ ವಿಚಾರ ಬಹಳಷ್ಟು ಸುದ್ದಿ ಮಾಡಿತ್ತು. ನಂತರ ಅದೊಂದು ರೀತಿಯಾಗಿ ಬ್ಯಾಕ್ ಫೈರ್ ಕೂಡ ಆಗಿತ್ತು ಸಿದ್ದರಾಮಯ್ಯನವರಿಗೆ. ಅದೇ ವಿಚಾರ ಈಗ ಮತ್ತೊಮ್ಮೆ Dk Shivakumar ಅವರು ಅದನ್ನೇ ಮತ್ತೆ ಮತ್ತೆ ಪ್ರಸ್ತಾಪ ಮಾಡ್ತಿರೋದ್ರಿಂದ ಜಲಸಂಪನ್ಮೂಲ ಸಚಿವರ ಮಾತುಗಳು ಯಾಕೋ ಗೃಹ ಸಚಿವರಿಗೆ ಅಷ್ಟು ಇಷ್ಟ ಆಗ್ತಿಲ್ಲ. MB Patil ಪದೇ ಪದೇ Dk Shivakumar ಈ ಕ್ಷಮೆಯಾಚನೆ ಮಾಡ್ತಿರೋದು ನಮಗೆ ಸರಿ ಬರ್ತಿಲ್ಲ, ಮುಜುಗರ ಉಂಟು ಬರೋ ಹಾಗೆ ಮಾಡ್ತಿದ್ದಾರೆ ಅವರು ಅಂತ ಹೇಳಿ ಕೆಪಿಸಿಸಿ ಅಧ್ಯಕ್ಷರ ಜೊತೆ ಕೂಡ ತಮ್ಮ ಒಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅವರಿಗೆ ಸರಿಯಾಗಿ ತಿಳಿಸಿ ಪದೇ ಪದೇ ಹೋದಲ್ಲೆಲ್ಲ ಈ ವಿಚಾರದಲ್ಲಿ ಕ್ಷಮೆ ಕೇಳೋದು, ನಾವು ಧರ್ಮ ವಿಭಜನೆ ವಿಚಾರದಲ್ಲಿ ಪ್ರತ್ಯೇಕ ಧರ್ಮ ವಿಚಾರದಲ್ಲಿ ಎಂಟ್ರಿ ಆಗಬಾರ್ದಿತ್ತು ಅನ್ನೋದನ್ನ ಪದೇ ಪದೇ ಹೋಗಿ ಕ್ಷಮೆ ಕೇಳೋದು ಅಷ್ಟು ಸರಿಯಲ್ಲ ಅಂತ MB Patil ಅವರು ಈಗ ಗರಂ ಆಗಿದ್ದಾರೆ. ಈ ಹಿಂದೆ ಕೂಡ Dk Shivakumar ಇದೇ ವಿಚಾರವನ್ನ ಪ್ರಸ್ತಾಪ ಮಾಡಿದಾಗಲೂ ಕೂಡ MB Patil ಅವರಿಗೆ ಒಂದು ರೀತಿಯಾಗಿ ಇರುಸುಮುರುಸಾಗಿತ್ತು. ಈಗ ಮತ್ತೊಮ್ಮೆ ಜಲಸಂಪನ್ಮೂಲ ಸಚಿವರು ಮೊನ್ನೆ ಮಾತಾಡಿದಂಥ ಮಾತಿಗೆ MB Patil ಮತ್ತೆ ಗರಂ ಆಗಿದ್ದಾರೆ. ಏನು Dk Shivakumar ಮೇಲಿಂದ ಇಳಿದು ಬಂದವರ, ಅವ್ರಿಗೆ ಹೋಗಿ ತಿಳಿಸಿ ಯಾಕೆ ಅವ್ರಿಗೆ ಅಷ್ಟು ಸಾಫ್ಟ್ ಕಾರ್ನರ್ ನಿಮ್ದು ಅಂತ ಹೇಳಿ ಕೆಪಿಸಿಸಿ ಅಧ್ಯಕ್ಷರನ್ನ ಅಂದ್ರೆ ಪಕ್ಷದ ಮುಖಂಡರನ್ನ ಅವರು ತಿಳಿಸ್ತಿದ್ದಾರೆ. ಜೊತೆಗೆ ಫೋನ್ ಮಾಡಿ ಕೂಡ ಪಕ್ಷದ ಮೇಲ್ನಾಯಕರನ್ನ ಮೇಲ್ಮಟ್ಟದ ನಾಯಕರನ್ನ ಸಂಪರ್ಕ ಮಾಡಿ Dk Shivakumar ಅವರಿಗೆ ದಯವಿಟ್ಟು ಈ ವಿಚಾರದಲ್ಲಿ ಇಂಟರ್ಫಿಯರ್ ಆಗೋದು ಬೇಡ, ಅವರ ಹಸ್ತಕ್ಷೇಪ ಅವಶ್ಯಕತೆ ಇಲ್ಲ ಅಂತ MB Patil ಅವರು ಬಹಳ ಖಡಕ್ ಆಗಿನೇ ತಮ್ಮ ಪಕ್ಷದ ಮುಖಂಡರಿಗೆ ತಿಳಿಸ್ತಿದ್ದಾರೆ. ಇದು ಸಿದ್ದರಾಮಯ್ಯನವರ ಸರ್ಕಾರದ ಅವಧಿಯಲ್ಲಿ ದೊಡ್ಡ ಸುದ್ದಿ ಆಗಿತ್ತು, ಪರ ವಿರೋಧದ ಚರ್ಚೆ ಆಗಿತ್ತು. ನಂತರ ಅದು ಫೈನಲಿ ಆಗಲಿಲ್ಲ. ಈಗ ಆ ವಿಚಾರ ಮಾತ್ರ ಮತ್ತೆ ಮತ್ತೆ ರಿಪೀಟ್ ಆಗ್ತಿದೆ. Dk Shivakumar ಅವರು ಬಹಿರಂಗ ಸಮಾವೇಶಗಳಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕ್ಷಮೆ ಕೇಳ್ತಿದ್ದಾರೆ. ಇದು MB Patil ಅವರ ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ. ಹಾಗಾದ್ರೆ ಪ್ರತ್ಯೇಕ ಧರ್ಮದ ವಿಚಾರಕ್ಕೆ ಸಂಬಂಧಪಟ್ಟಂತೆ Dk Shivakumar ಏನ್ ಹೇಳಿದ್ರು, MB Patil ಗರಂ ಆಗಿದ್ದು ಹೇಗೆ, ಬನ್ನಿ ಎರಡನ್ನು ನೋಡೋಣ.
ಈಗ ನಮ್ಮಲ್ಲೇನೋ ನಾವು ತಪ್ಪು ಮಾಡಿದ್ದಪ್ಪ, ನಾವು ಈ ಜಾತಿ ಧರ್ಮದ ವಿಚಾರಕ್ಕೆ ಹೋಗ್ಬಾರ್ದಾಗಿತ್ತು. ಏನೋ ನಮ್ಗೆ ಯಾರೋ ಏನೋ ಹೇಳಿದ್ರು, ನಾನು ಸೇರಿಸಿ ಈ ವೀರಶೈವರ ವಿಚಾರಕ್ಕೆ ಅವ್ರ್ಯಾರೋ ಎರಡು ಅದೇನೋ ಪಂಗಡ ಅಂತೇಳಿ ಜೈನ್ ಇದಕ್ಕೆ ಸೇರಿಸ್ಬೇಕು ಅಂತೇಳಿ ನಮ್ಮ ಏನದು ಪ್ರತ್ಯೇಕ ಧರ್ಮ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ವು. ನಮ್ಮ ಜನ ಕಪಾಲ ಕೊಡಿದ್ರು ನಮ್ಗೆ, ಅದಕ್ಕೆ ತಪ್ಪಾಯ್ತು ಅಂತೇಳಿ ಕ್ಷಮಾಪಣೆ ನಿಮಗೂ ಕೇಳ್ತಾ ಇದ್ದೀನಿ, ಅವ್ರಿಗೂ ಕೇಳ್ತಾ ಇದ್ದೀನಿ. ನಮ್ಮ ಡ್ಯೂಟಿ ಎಲ್ಲ ರಾಜಕಾರಣದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕಾರಣ ಇರಬಾರದು ಅನ್ನುವಂಥ ಪ್ರತಿಪಾದನೆಯನ್ನು ನಾನು ಮಾಡಿದ್ದೇನೆ. ನೀವೆಲ್ಲ ಒಪ್ಕೊಂಡಿದ್ದೀರಿ, ವಿರೋಧ ಪಾರ್ಟಿ ಒಪ್ಕೊಂಡಿದ್ದೀರಿ. ಇನ್ ಯಾವ ಕಾರಣಕ್ಕೂ ಕಾಂಗ್ರೆಸ್ ಪಾರ್ಟಿ ಜಾತಿ ಧರ್ಮದ ವಿಚಾರಕ್ಕೆ ನಾವು ಯಾವತ್ತೂ ಕೈ ಹಾಕಕ್ಕೆ ಹೋಗುದಿಲ್ಲ. ಹಿಂದೆಲ್ಲ ಮರ್ತು ಬಿಡಿ.
ಮ್ಯಾಲಿನ ಬಿದ್ದಿದ್ದ ನಾನು. ಹೌದು ಸರ್, ಅವ್ನು ಮಾತಾಡಿದಾನೆ, ಮತ್ತು ನಾನು ರಿಯಾಕ್ಷನ್ ಕೊಡಲೇಬೇಕಲ್ಲ. ಅಂದ್ರೆ ರಿಯಾಕ್ಷನ್ ಕೊಡದೆ ಏನಾಗ್ತದೆ ಸರ್? ಮತ್ತು ಪದೇ ಸರ್, ನೋ ನೋ, ಸುಮ್ಮನೆ ಅಲ್ಲ, it is not the first time sir. ಅದನ್ನು ನಾವು ರೇಸ್ ಮಾಡಿದ್ವಾ?
ಅರೆ ನೀವು you become soft on ನಿಮ್ಮ ನೀವು ಅವನ ಬಗ್ಗೆ ಅವನ ಮ್ಯಾಲಿನ ಬಿದ್ದಿದ್ದ ನಾನು. Who is he to apologise? Who is he to apologise? This is the third time statement sir ಅವನು. ಯಾಕೆ ಸರ್? ನಾವು ಅವ ಎಷ್ಟು ಸಲ ಕೊಡ್ತಾನೆ ಅಷ್ಟು ಸಲ ಕೊಡ್ತೀನಿ ಸರ್ ನಾನು. ಅಲ್ಲ, ಅವ್ನು ಕೊಟ್ಟರೆ ನಾನು ಕೊಡ್ತೀನಿ ಅಂದೆ. ಸರ್ ಸರ್ ಅವ್ನು ವಾರ್ನ್ ಮಾಡಿ ಸರ್, ನೀವು ಬರೀ ನಮಗೆ ಹೇಳಕ್ಕೆ ಹೋಗ್ಬೇಡಿ. ನೀವು ವಾರ್ನ್ ನಿಮ್ಮ ಅವ್ನು ಸುಧಾರಣೆ ಆದಾಗ ನಾವು ಸುಧಾರಣೆ ಆಗ್ತೀವಲ್ಲ, ಇದನ್ನ ಆಗೋಲ್ಲ.
ಎಸ್, ನೋಡಿದ್ರಲ್ಲ MB Patil ಅವರ ರಿಯಾಕ್ಷನ್. ಜೊತೆಗೆ Dk Shivakumar ಜನ ನಮ್ಮ ಕಪಾಳಕ್ಕೆ ಹೊಡೆದಿದ್ದಾರೆ, ಅದಕ್ಕೋಸ್ಕರ ನಾನು ಕ್ಷಮೆ ಯಾಚಿಸ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ MB Patil ಅವರು ಪದೇ ಪದೇ ಈ ರೀತಿಯಾಗಿ ಮಾಡಿದ್ರೆ ಇದೇನು ಹೊಸತೇನಲ್ಲ, ಮೂರನೇ ಬಾರಿ ಈ ರೀತಿಯಾಗಿ ಮಾತನಾಡ್ತಾ ಇರೋದು. ಎಷ್ಟು ಬಾರಿ Dk Shivakumar ಅವರು ಈ ರೀತಿಯಾಗಿ ಮಾತನಾಡ್ತಾ ಹೋಗ್ತಾರೋ ನಾನು ರಿಯಾಕ್ಷನ್ ಕೊಟ್ಟೇ ಕೊಡ್ತೀನಿ ಸರ್ ಅಂತ ಅಲ್ಲಿ MB Patil ಅವರು ಬಹಳ ಗರಮಾಗಿ ಹೇಳ್ತಿದ್ದಾರೆ. ನನಗೆ ನೀವು ಕ್ಲಾಸ್ ತಗೊಳಕ್ ಬರಬೇಡಿ, ನೀವು ದಯವಿಟ್ಟು Dk Shivakumar ಅವರಿಗೆ ತಿಳಿಸಿ. ಜೊತೆಗೆ ಏಕವಚನದಲ್ಲೇ ಅವರು ಮಾತನಾಡಿರುವಂಥದ್ದು ಏನು ಮೇಲಿಂದ ಕೆಳಗೆ ಬಿದ್ದಂಥವ್ರ ಇವರು, ಇವ್ರಿಗೆ ಹೇಳಿ ಪದೇ ಪದೇ ಈ ರೀತಿಯಾಗಿ ಇಂಟರ್ಫಿಯರ್ ಆಗೋದು ಬೇಡ ಅಂತ ಹೇಳಿ ನನಗೆ ನೀವು ಹೇಳಲಿಕ್ಕೆ ಬರಬೇಡಿ, ಅವ್ರಿಗೆ ಫಸ್ಟ್ ಹೇಳಿ ನಂತರ ನಾನು ಇದಕ್ಕೆ ರಿಯಾಕ್ಷನ್ ಕೊಡೋದನ್ನು ನಿಲ್ಲಿಸ್ತೀನಿ. ಒಂದು ವೇಳೆ ಇದನ್ನೇ ಮತ್ತೆ ರಿಪೀಟ್ ಮಾಡ್ತಾ ಹೋದರೆ ನಾನು ಇದಕ್ಕೆ ಪ್ರತಿಕ್ರಿಯೆಯನ್ನು ಕೊಡ್ತಾನೆ ಇರಬೇಕಾಗುತ್ತೆ. ಎಷ್ಟು ಬಾರಿ ಕ್ಷಮೆ ಕೇಳ್ತಾರೋ ನಾನು ಅದಕ್ಕೆ ಪ್ರತಿಕ್ರಿಯೆ ಕೊಡ್ತೀನಿ ಅಂತ MB Patil ಹೇಳಿದ್ದಾರೆ.